ಸೊ ಇಲ್ಲಿ ಏನ್ ಮಾಡ್ತಾ ಇದ್ದೀರಿ ಈಗ?
ಇಲ್ಲಿ ನಾವು ಎಕ್ಸ್ಪ್ಲೇನ್ ಮಾಡ್ದಂಗೆ ಇದು ಲೂಸ್ ಪ್ಲಾಸ್ಟರ್ ರಿಮೂವಲ್ ಆಗಿದೆ ಈಗ. ಸೊ ಚೆಕ್ ಮಾಡಿ ಪ್ಯಾಚಸ್ಗಳು ಏನೇನ್ ಲೂಸ್ ಇತ್ತು, ಲೈಮ್ ಮಾರ್ಟರ್ ಅದನ್ನ ರಿಮೂವ್ ಆಗಿದೆ. ಇಲ್ಲಿ ಆಲ್ಸೋ ಸ್ಟ್ರಕ್ಚರಲ್ ಕನ್ಸಾಲಿಡೇಷನ್ ವರ್ಕ್ಸ್ ಮಾಡಿದ್ದೀವಿ. ಸ್ಟ್ರಕ್ಚರಲ್ ಕನ್ಸಾಲಿಡೇಷನ್ ಅಂದ್ರೆ ನಾವು ಕ್ರ್ಯಾಕ್ ಸ್ಟಿಚಿಂಗ್ ಮಾಡ್ತೀವಿ, ಮತ್ತೆ ಈ ಬ್ರಿಕ್ ರೆಟ್ರೋಫಿಟ್ಟಿಂಗ್ ವರ್ಕ್ಸ್ ಆಗುತ್ತೆ. ಇಲ್ಲಿ ಆಲ್ಸೋ ಮೆಡ್ರಾಸ್ ಟೆರೆಸ್ ರೀಕನ್ಸ್ಟ್ರಕ್ಷನ್ ವರ್ಕ್ಸ್ಗಳು ಆಗಿದೆ. ನಿಮ್ಗೆ ಲೆಫ್ಟ್ ಸೈಡ್ ಅಲ್ಲಿ ಕಾಣೋದು ಈ ಕೋರ್ಟ್ಯಾರ್ಡ್ ಅಲ್ಲಿ ನಮ್ದು ವುಡ್ ವರ್ಕ್ಶಾಪ್ಗಳು. ಸೊ ಇಲ್ಲೇ ವುಡ್ ತಗೊಂಡ್ ಬಂದು ಪ್ರಾಸೆಸ್ ಮಾಡಿ ಸೈಜಸ್ಗೆ ಕಟ್ ಮಾಡ್ಬಿಟ್ಟು ಇಲ್ಲಿಗೆ ಇನ್ಸ್ಟಾಲ್ ಮಾಡ್ಕೊಳ್ತೀವಿ.
ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಈ ಕಡೆ ತೋರಿಸಿ ಬ್ರಿಜೇಶ್ ಇದು.
ಅದು ರೀಕನ್ಸ್ಟ್ರಕ್ಟ್ ಆಗಿರೋ ಪಾರ್ಟ್ ಇದು, ಇನ್ನೂ ಮಾಡ್ಬೇಕಾಗಿರೋದು.
ನೀವು ನೋಡ್ತಾ ಇದ್ರಲ್ಲ, ಲೂಸ್ ಪ್ಲಾಸ್ಟರ್ನ ಎಲ್ಲ ತೆಗೆದು, ಸುಣ್ಣದ ಗಾರೆಯನ್ನ ಎಲ್ಲ ತೆಗೆದು ಪುನಃ ಇವರು ಪ್ಲಾಸ್ಟರ್ ಮಾಡ್ತಾರೆ. ಅದನ್ನ ಕ್ಲೀನ್ ಆಗಿ ಪುನಃ ಪ್ಲಾಸ್ಟರ್ ಮಾಡಿ, ಹೊಸದಾಗಿ ಪ್ಲಾಸ್ಟರ್ ಮಾಡಿ ಅದನ್ನ ಭದ್ರ ಮಾಡ್ತಾರೆ. ಎಲ್ಲ ಹೊಡಿತೀವಿ ನಾವು. ಈ ಕೆಲಸ ಮಾಡಿರ್ತೀವಿ, ಗಾರೆ ಕೆಲಸ ನಾನು ನೋಡ್ತಾ ಇದ್ದಂಗೆ ಈಗ ನಾನು ಸೈಕಲ್ ಓಡಾಡ್ತಾ ಇದ್ದೀನೇನೋ ಅನ್ನೋಂಥ ಫೀಲ್ ನನಗೆ ಕೊಡ್ತಾ ಇದೆ. ಯಾಕೆಂದ್ರೆ ಈ ಕೆಲಸಗಳನ್ನ ನಾನು ಮಾಡಿರೋದ್ರಿಂದ. ಸೊ ಇದನ್ನೆಲ್ಲ ತೆಗೆದು ಇವರು ಪುನಃ ರೀಪ್ಲಾಸ್ಟರ್ ಮಾಡಿ ಅದನ್ನು ಫಿನಿಶ್ ಮಾಡ್ತಾರೆ. ಆಗ ಈಗಲೇ ಇಷ್ಟು ವೈಭವ ಕಾಣುತ್ತಲ್ಲ ಇದು, ಆಗ ಎಷ್ಟು ವೈಭವ ಕಾಣ್ಬೋದು, ಇದು ಮುಗಿದ ಮೇಲೆ ಎಂಥ ವೈಭವ ನೀವು ಕಾಣ್ಬೋದು ಅಂತ ಒಂದು ಇಮ್ಯಾಜಿನ್ ಮಾಡ್ಕೊಳ್ಳಿ. ಬಾಮ್ಮ, ಇಲ್ಲಿ ಏನ್ ಮಾಡ್ತಾ ಇದ್ದೀರಾ?
So, ಇಲ್ಲಿ ಏನಿದೆ ಅಂದ್ರೆ ನಮ್ದು ಇದು ಕಾಸ್, ಆಕ್ಚುಲಿ ಇದು I sections. I section beam ನ ಅವರು ವುಡನ್ ಕೇಸಿಂಗ್ ಹಾಕಿ ಕವರ್ ಮಾಡಿದ್ದಾರೆ to make it look like wood. ಇಲ್ಲಿ ನಾವು ಮಾಡ್ತಾ ಇರೋ ವರ್ಕ್ ಏನಂದ್ರೆ, ರೂಫ್ ನೀವು ಅಬ್ಸರ್ವ್ ಮಾಡಿದ್ರೆ ಒಂಥರ ಸ್ಯಾಗ್ ಆಗ್ತಾ ಇದೆ ಬೀಮ್ಸ್ಗಳು. ಅದು ಓವರ್ ಲೋಡಿಂಗ್ ಇಂದ ಆಗುತ್ತೆ ಈ ಕನ್ಸರ್ನ್. ಸೊ ಆದ್ರಿಂದ ಇಲ್ಲಿ ನಾವು ಮೇಲ್ಗಡೆ ಏನು ಕಪಿ ಲೇಯರ್ ಇದೆ ಸುಣ್ಣದ ಗಾರೆ, ಅದನ್ನ ತೆಗ್ದ್ಬಿಟ್ಟು ಅದ್ರ ಮೇಲ್ಗಡೆ ಬ್ರಿಕ್ಸ್ ಮೆಡ್ರಾಸ್ ಟೆರೆಸ್ ಹೇಗಿದೆ ಅದನ್ನ ಕನ್ಸಾಲಿಡೇಟ್ ಮಾಡಿ ಅದ್ರ ಮೇಲೆ ಈಗ ಪುನಃ ಲೈಮ್ ಸುರ್ಕಿ ಹಾಕ್ಬೇಕಾಗತ್ತೆ. ಸೊ ಇಲ್ಲೇನಾಗಿದೆ ಅಂದ್ರೆ ಇಲ್ಲಿ ನೀವು ಎರಡ್ ತರಾನು ನೋಡ್ಬೋದು. ಒಂದ್ ಕಡೆ ಹಳೆ ಮೆಡ್ರಾಸ್ ತಾರ್ಸಿ ಇನ್ನೂ ಇದೆ, ಈ ಕಡೆ ಹೊಸದು ನಾವೇ ಹಾಕಿದೀವಿ. ಸೊ ಇದು ಒಂಥರ ನಾವು ಅದನ್ನ ಕನ್ಸಾಲಿಡೇಷನ್ ಅಂತ ಹೇಳ್ತೀವಿ.
ಇಲ್ದ್ರೆ ಏನಾಗುತ್ತೆ, ಸುಮಾರು ಸತಿ ರೀಕನ್ಸ್ಟ್ರಕ್ಷನ್ ಮಾಡ್ತೀವಿ. ಸೊ ತೆಗ್ದು ಹೊಸದ್ ಹಾಕೋದು.
ಹೊಸದ್ ಹಾಕ್ತೀರಾ?
ಸೊ ತುಂಬಾ ಸತಿ ಹೊಸದು ತೆಗಿಯೋದ್ ಬೇಡ, ಆಕ್ಚುಲಿ ಹೊಸದು ಮಾಡೋ ನೆಸೆಸಿಟಿ ಇರಲ್ಲ.
ಇಲ್ಲ.
ಅದಕ್ಕೆ ನಾವು ಯಾವಾಗ್ಲೂ ಟೆಸ್ಟಿಂಗ್ ಮಾಡಿ ಸ್ಮಾಲ್ ಸ್ಯಾಂಪಲ್ ಪ್ಯಾಚಸ್ ಮಾಡಿ ಅದನ್ನ ನೋಡ್ಬಿಟ್ಟು ಮತ್ತೆ we take a decision.
ನೋಡಿ, ಈ ಯಾರ್ಡ್ ಈ ವೆಸ್ಟ್ ಬ್ಲಾಕ್ ಅಲ್ವಾ ಇದು?
West block
ಈ ವೆಸ್ಟ್ ಬ್ಲಾಕ್ ಅಲ್ಲಿ ನಾವೇನ್ ನೋಡ್ತಾ ಇದೀವಿ ವಿಶೇಷವಾಗಿ ಸ್ನೇಹಿತರೆ, ಇದು ಕವರ್ಡ್ ಕೋರ್ಟ್ ಯಾರ್ಡ್ ಅಲ್ವಾ? ಕವರ್ ಮಾಡ್ಬಿಟ್ಟಿದ್ದಾರೆ ಅಲ್ವಾ?
first floor ಅಲ್ಲಿ. ಎಸ್, ಫಸ್ಟ್ ಫ್ಲೋರ್.
ಫಸ್ಟ್ ಫ್ಲೋರ್ ಅಲ್ಲಿ ಕವರ್ ಮಾಡ್ಬಿಟ್ಟಿದ್ದಾರೆ ಇದನ್ನ ಕಿಟಕಿಗಳೆಲ್ಲ ಹಾಕಿ. ಆ ಕಡೆ ನಾವು ಬ್ಲಾಕ್ ಅಲ್ಲಿ ನೋಡಿದಾಗ ಅದೆಲ್ಲ ಓಪನ್ ಇತ್ತು, ನಾವು ಇಲ್ಲಿಂದ ಆರಾಮಾಗಿ ಬಂದು ನೋಡ್ಬೋದಾಯ್ತು, ಹ್ಯಾಂಡ್ ರೈಸ್ ಇಟ್ಕೊಂಡು. ಇಲ್ಲಿ ಮಾತ್ರ ಇದನ್ನ ಕವರ್ ಮಾಡಿ ಇದು ಇನ್ನೊಂಥರ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ.
ಇದಕ್ಕೆ ನಿಮ್ಗೆ ಸ್ಟ್ರಕ್ಚರಲ್ ಕನ್ಸಾಲಿಡೇಷನ್ ಅಂದ್ರೆ ಇಲ್ಲಿ ಒಂದು ಸ್ಟೋನ್ ನೋಡ್ತೀರಾ, ಇಲ್ಲಿ ನಾವು ಇನ್ಸರ್ಟ್ ಮಾಡಿದೀವಿ. ಸೊ ಈ ಕ್ರ್ಯಾಕ್ದು ಥಿಕ್ನೆಸ್ ಮೇಲೆ ನಾವು ಚೂಸ್ ಮಾಡ್ತೀವಿ ಪಿನ್ಸ್ ಮಾಡೋದ ಅಥವಾ ಸ್ಟೋನ್ ಹಾಕದ ಅಂತ. ಸೊ ಅಲ್ಲಿ ಕ್ರ್ಯಾಕ್ ತುಂಬಾ ಜಾಸ್ತಿ ಇರೋದ್ರಿಂದ ನಾವಲ್ಲಿ ಸ್ಟೋನ್ ಹಾಕಿದೀವಿ. ಅದೇ ನೀವು ಆರ್ಚಸ್ ನ ಅಬ್ಸರ್ವ್ ಮಾಡಿದ್ರೆ ಆರ್ಚ್ಗೆ ನಾವು ಪಿನ್ನಿಂಗ್ ಮಾಡ್ತೀವಿ, ಯಾಕಂದ್ರೆ ಆರ್ಚ್ ನ ಕಟ್ ಮಾಡಿ ಸ್ಟೋನ್ ಹಾಕಕ್ ಆಗಲ್ಲ. ಸೊ ಫ್ಲಾಟ್ ಲಿಂಟಲ್ ಇದ್ದಾಗ ಮಾತ್ರ ನಾವು ಸ್ಟೋನ್ಸ್ ಹಾಕ್ಬೋದು.
ಹೌದು ಹೌದು ಹಾಕ್ತೀವಿ.
ಆದ್ರಿಂದ ಈ ಆರ್ಚಸ್ಗೆಲ್ಲ ನಾವು ಕ್ಲಿಪ್ಪಿಂಗ್ ಮಾಡ್ತೀವಿ. ಕರೆಂಟ್ಲಿ ನಮ್ದು ವುಡನ್ ಸ್ಟೋರೇಜ್ ಇಲ್ಲಿ ಆಗಿದೆ. ಸೊ ವುಡ್ ಏನೇನು ನಾವು ಇಲ್ಲಿ ಸೈಟ್ ಅಲ್ಲಿ ಸಿಕ್ಕಿದೆ ಅದನ್ನ ಇಲ್ಲಿದು ರೆಸ್ಟೋರ್ ಮಾಡಿ ಅಲ್ಲಿಗೆ ಸ್ಟೋರೇಜ್ಗೆ ಅಂತ ಇಟ್ಟಿದ್ದೀವಿ.
ಇಲ್ಲಿ ಸೈಟಲ್ಲಿ ಸಿಕ್ಕಿರೋದನ್ನ ರಿಸ್ಟೋರ್ ಮಾಡ್ಕೊಂಡು.
ಇಲ್ಲಿ ನಿಮ್ಗೆ ಕೆಬ್ಬೆ ಕಟ್ಟೆ ಅರಮನೆ ಅಂತ ಹೇಳಿ ನಮ್ಗೆ ರೆಡ್ ಸಾಯಿಲ್ ಇರೋದ್ರಿಂದ ಟರ್ಮೈಟ್ ಇನ್ಫೆಸ್ಟೇಷನ್ ಯೂಶುವಲ್ಕಿಂತ ಡಬಲ್ ಅಥವಾ ಟ್ರಿಪಲ್ ಇರುತ್ತೆ. ಸೊ ಮೇನ್ ಪ್ರಾಬ್ಲಮ್ ನಮ್ಗೆ ಸೈಟ್ ಅಲ್ಲಿ ವುಡ್ ವಿಚಾರದಲ್ಲಿ is termite infestation. So ಸುಮಾರು ವುಡ್ಗಳೆಲ್ಲ ನೀವು ಮುಂದೆ ಹೋದಂಗೆ ನೋಡ್ತೀರಾ, ಒಂದೊಂದ್ ಕಡೆ ತೆಗ್ದಿಟ್ಟಿದೀವಿ, ಅಲ್ಲಲ್ಲೇ ಹಾಳಾಗಿ ಬಿದ್ದೋಗಿದೆ, ಅದನ್ನೆಲ್ಲ ತಿನ್ಬಿಟ್ಟಿದೆ.
ಅದು ತಿಂದ್ಬಿಟ್ಟಿದೆ.
ಪ್ಲಸ್ ನೀರು ಬರೋದ್ರಿಂದ ಅದ್ರದ್ದು ಪ್ರಾಬ್ಲಮ್ಸ್ ಇದೆ ಇಲ್ಲಿ.
ಇದು I section. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ
ಇದು I section ನಾವು ಒಂದ್ ತೆಗ್ದಿದ್ದೀವಿ ಈಗ.
ಕಬ್ಬಿಣದ ಬಲವಾದ I section, ಅದಕ್ಕೆ ವುಡನ್ ಕೇಸಿಂಗ್ ಹಾಕಿ ಅದು ವುಡನ್ ಬೀಮ್ ತರ ಕಾಣೋ ತರ ಮಾಡಿದ್ರು. ಸೊ I section ಅನ್ನು ತೆಗೆದಿದ್ದಾರೆ. ಇದನ್ನ ಪೂರ ನೀವು ವುಡನ್ ಕೇಸಿಂಗ್ ಮಾಡಿ ಹಾಕ್ತೀರಾ,
ವುಡನ್ ಕೇಸಿಂಗ್ ಮಾಡ್ತೀವಿ. ಸೊ ಇದಕ್ಕೆ ಫಸ್ಟ್ ಸ್ಕ್ರೇಪಿಂಗ್ ಮಾಡಿ ಇದ್ರಲ್ಲಿ ಇದ್ದಿದ್ದು ರಸ್ಟ್ ನ ತೆಗೆದು
ತೆಗಿತೀರಾ.
ರಸ್ಟ್ ಪ್ರೂಫ್ ಪ್ರೈಮರ್ ಹಾಕಿ ಮತ್ತೆ ಕವರ್ ಮಾಡ್ತೀವಿ ಇದನ್ನ.
ಪೈಂಟ್ ಹಾಕಿ.
ಸೊ ನಿಮ್ಮಲ್ಲಿ ಸ್ಟ್ರೇಟ್ ಆಗಿ ಕಾಣುತ್ತೆ, ಅದು ಪಿನ್ನಿಂಗ್ ಅಂತ ಹೇಳ್ತೀವಿ ಅದು. ಸೊ ಆರ್ಚ್ ಅಲ್ಲಿ ಕ್ರ್ಯಾಕ್ ಬಂದಿರೋದ್ರಿಂದ ಅದಕ್ಕೆ ನಾವು ಈ ತರ ಪಿನ್ ತರ ಹಾಕ್ತೀವಿ.
ಪಿನ್ ಮಾಡಿ ಹಾಕ್ತೀವಿ.
ಅದು ನಾವು ಮನುಷ್ಯರಿಗೆ ನಾವು ಸ್ಟಿಚ್ ಮಾಡ್ಕೊಳ್ತೀವಲ್ಲ, ಅದರದೇ ಸಿಮಿಲರ್ ಕಾನ್ಸೆಪ್ಟ್ ಸರ್ಜರಿ ಅದು.
ಹೌದು ಹೌದು ಸ್ನೇಹಿತರೆ, ಇಲ್ಲಿ ನೋಡಿ, ಇವ್ರು ಹೇಳ್ತಾ ಇರೋದು ನೋಡಿ, ಇದನ್ನ ಪಿನ್ನಿಂಗ್ ಅಂತ ಹೇಳ್ತಾ ಇರೋದು ನೋಡಿ. ಇಲ್ಲಿ ಅಲ್ಲಿ ಕಾಣ್ತಾ ಇದೆಯಾ ಒಂದು ಅದು 8 mm ರಾಡ್ ಕಾಣ್ತಾ ಇದೆಯಾ? ಅವ್ರು ಪಿನ್ ಮಾಡಿ ಈ ತರ ಹಾಕಿದ್ದಾರೆ. ಅದನ್ನ ನಾವು ಪಿನ್ನಿಂಗ್ ಅಂತ ಹೇಳ್ತಾರೆ. ಸೊ ಅದು ಎರಡು ಹಿಡ್ಕೋಬೇಕು, ಅದು ಹಿಡ್ಕೊಳತ್ತಲ್ಲ, ಅದನ್ನ ಪಿನ್ ಮಾಡಿ ಹಾಕಿದ್ದಾರೆ.
ಇಲ್ಲಿ ಹಿಂಗ್ ನೋಡ್ದಾಗ ಇದು ಕಂಡೀಷನ್ ಇತ್ತು ನಮ್ದು ವುಡ್ದು. ಸುಮಾರು ಕಡೆ ಫುಲ್ ತಿಂದೋಗಿ ಏನು ಉಳ್ದಿರ್ಲಿಲ್ಲ ಮೆಟೀರಿಯಲ್. ಸೊ ಈ ತರ ಕಂಡೀಷನ್ ಅಲ್ಲಿ ನಮ್ಗೆ ಒಂದೊಂದ್ಸತಿ ಸಿಕ್ಕುತ್ತೆ. ಅದ್ ಹೇಳಕ್ ಆಗಲ್ಲ, ನೋಡ್ದಾಗ ಆಚೆ ನಾಲ್ಕ್ ಕಡೆ ಯಾವ್ದು ಎಕ್ಸ್ಪೋಸ್ ಆಗಿರುತ್ತೆ, ನೀಟಾಗಿರುತ್ತೆ. ಅದು ಟ್ಯಾಪ್ ಮಾಡಿ ಒಂದ್ಸತಿ ತೆಗ್ದಾಗ್ಲೇ ಅದ್ರ ಮೇಲ್ಗಡೆ ಪೋರ್ಷನ್ ಅಥವಾ ಸೈಡ್ ಪೋರ್ಷನ್ ಗೊತ್ತಾಗುತ್ತೆ ಕಂಡೀಷನ್.
ಎಲ್ಲಿಂದ ಶುರು ಆಯ್ತಮ್ಮ ಇದು?
ಸೊ ಇದು 2021ನಲ್ಲಿ ನಮ್ಗೆ US consulate Chennai ಅವರು ನಮ್ಗೆ ಅಪ್ರೋಚ್ ಮಾಡಿದ್ರು DHFಗೆ, ಏನಾದ್ರೂ ಪ್ರಾಮಿನೆಂಟ್ ಬಿಲ್ಡಿಂಗ್ಸ್ ಇದೆಯಾ that can be funded ಅಂತ. ಸೊ ನಾವು ನೋಡ್ತಾ ಇದ್ವಿ ಈ ಬಿಲ್ಡಿಂಗ್ಗೆ ಇದರದ್ದು ಬಂದು ಒಂದ್ಸತಿ ನೋಡಿದ್ವಿ ಕಂಡೀಷನ್ ಎಲ್ಲ. ಸೊ ಆದ್ರಿಂದ ಅಲ್ಲಿ ನಮ್ಗೆ ಫಸ್ಟ್ ಅವ್ರದ್ದು ಫಂಡಿಂಗ್ ಸ್ಟಾರ್ಟ್ ಆಗಿದ್ದು.
ನೀವು ಯಾರು? ಡೆಕ್ಕನ್ ಹೆರಿಟೇಜ್
ನಾವು ಡೆಕ್ಕನ್ ಹೆರಿಟೇಜ್ ಫೌಂಡೇಶನ್ ಅವರು sir. So Deccan Heritage Foundation 2011 ಅಲ್ಲಿ ಸ್ಟಾರ್ಟ್ ಆಗಿದ್ದು. ಡಾಕ್ಟರ್ ಹೆಲೆನ್ ಫಿಲಾನ್ ಮತ್ತೆ ಡಾಕ್ಟರ್ ಜಾರ್ಜ್ ಮಿಶೆಲ್ ಅವರು ಸ್ಟಾರ್ಟ್ ಮಾಡಿದ್ದು. ಅದು mainly focus on the Deccan region. ಏನಕ್ಕಂದ್ರೆ ಇಲ್ಲಿರಷ್ಟು heritage repository ನಮ್ಗೆ ವರ್ಲ್ಡ್ ಓವರ್ ಎಲ್ಲೂ ಸಿಕ್ಕಲ್ಲ ಅಂತ ಬಿಲೀಫ್ ಅಲ್ಲಿ. ಸೊ ನಮ್ಗೆ it includes Karnataka, parts of Maharashtra, Konkan coast and little bit of Andhra Pradesh and Telangana. So ಈ ಏರಿಯಾ ಅಲ್ಲಿ ಇರೋದು ನಮ್ದು main focus of work. So ಈಗ ನಾವು ಆನೆಗುಂದಿಯಲ್ಲಿ ಒಂದು ಪ್ರಾಜೆಕ್ಟ್ ನ ಕಂಪ್ಲೀಟ್ ಮಾಡಿ, ಗಗನ್ ಮಹಲ್ ಅಂತ, ಅದು ನಿಮ್ದು ವಿಡಿಯೋನು ಇದೆ ಅದರ ವಿಷಯ. <laughs> ಸೊ ಅದನ್ನ ಕಂಪ್ಲೀಟ್ ಮಾಡಿ ಅದನ್ನ ನಾವು ಸೆಲ್ಫ್ ಸಸ್ಟೈನ್ ಆಗಿ ರನ್ ಮಾಡ್ತಾ ಇದೀವಿ. ಸೊ ಅದಕ್ಕೆ ಏನ್ ಬೇಕು ಅದರದ್ದು ಮೇಂಟೆನೆನ್ಸ್ಗೆ ಆ ಬಿಲ್ಡಿಂಗ್ ಜನರೇಟ್ ಮಾಡ್ತಾ ಇದೆ ಅದಕ್ಕೆ ಬೇಕಾಗಿರೋ ಫಂಡ್ಸ್. ಸೊ ಸಿಮಿಲರ್ ಕಾನ್ಸೆಪ್ಟ್ ಅಲ್ಲಿ ಇಷ್ಟು ದೊಡ್ಡ ಬಿಲ್ಡಿಂಗ್ ನ ನಾವೀಗ ತಗೊಂಡಿದೀವಿ with the idea to make it self sustained in a few years' time. So ಈಗ ನೀವು ಫ್ಯೂಚರ್ ಅಲ್ಲಿ ಇದು ರೆಡಿ ಆದಾಗ ಬಂದು ನೋಡಿದಾಗ ಇಲ್ಲಿ ನೀವು ರೆಂಟಬಲ್ ಸ್ಪೇಸಸ್ ಇರುತ್ತೆ, ಎಕ್ಸಿಬಿಷನ್ ಸ್ಪೇಸಸ್ ಇರುತ್ತೆ, ಕೆಫೇಸ್, ರೆಸ್ಟೋರೆಂಟ್ಸ್ ರನ್ ಆಗುತ್ತೆ, ಆಡಿಟೋರಿಯಮ್ಸ್ ಇರುತ್ತೆ. ಸೊ ಮಲ್ಟಿಪಲ್ ಪರ್ಫಾರ್ಮೆನ್ಸ್ ಏರಿಯಾಸ್ ಕೊಡ್ತಾ ಇದೀವಿ, ಕೋವರ್ಕಿಂಗ್ ಸ್ಪೇಸಸ್ ಇರುತ್ತೆ. ಸೊ ಆ ಮೆಥಡ್ ಅಲ್ಲಿ ಅಟ್ಲೀಸ್ಟ್ ಒಂದು ಫ್ಯೂಚರ್ ಜನರೇಷನ್ಗೆ ಇದು ಸೇಫ್ ಗಾರ್ಡ್ ಆಗುತ್ತೆ. ಪ್ಲಸ್ ನಿಮ್ಗೆ anybody with the interest without an interest for art can come and experience this place ಅನ್ನೋ ಉದ್ದೇಶದಲ್ಲಿ, ಆ ವಿಷನ್ ಅಲ್ಲಿ ನಾವೀಗ ವರ್ಕ್ ಮಾಡ್ತಾ ಇದೀವಿ. ಬಟ್ ಆಲ್ಸೋ ಇದನ್ನ ನಾವು ತುಂಬಾ ಜನಕ್ಕೆ ನಾವು ರೀಚ್ ಔಟ್ ಮಾಡ್ಲಿಕ್ಕೆ ನಮ್ಮ ಹತ್ರ ಒಂದು ಔಟ್ರೀಚ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದೀವಿ. ಸೊ ಅದರ ಮೂಲಕ ನಾವು ಮಂತ್ಲಿ ಒನ್ಸ್ ಅಟ್ ಲೀಸ್ಟ್ ಒಂದು ಟೂರ್ ಆರ್ಗನೈಸ್ ಮಾಡ್ತೀವಿ. ಸೊ ನೀವು ಎಕ್ಸ್ಪ್ಲೇನ್ ಮಾಡಿದ್ನೆಲ್ಲ ಜನರು ಬಂದು ನೋಡ್ಬೋದು ಆ ಟೈಮಲ್ಲಿ. ಬಟ್ ಅದರ್ವೈಸ್ ಮ್ಯೂಸಿಯಂ ಕ್ಲೋಸ್ ಇರುತ್ತೆ, ನಾವು ವಿಸಿಟರ್ಸ್ ಅಲೌ ಮಾಡಲ್ಲ. ಸೊ ನಮ್ದು ಇನ್ಸ್ಟಾಗ್ರಾಮ್ ಪೇಜಸ್ ಅಲ್ಲಿ ಪ್ಲೀಸ್ ನೋಡ್ಬಿಟ್ಟು ಅಲ್ಲಿಂದ DM ಮಾಡಿ ಪ್ಲೀಸ್ ಬುಕ್ ಮಾಡ್ಕೊಳ್ಳಿ ನಿಮ್ಮ ರಿಜಿಸ್ಟ್ರೇಷನ್ಸ್.
ಕೇಳಿದ್ರಲ್ಲ ಸ್ನೇಹಿತರೆ, ಅದಲ್ಲದೆ ನನಗೆ ಇವರು ಮಾಳವಿಕಾ ಅವ್ರು ಏನು ಹೇಳ್ತಾ ಇದ್ರು ಅಂತಂದ್ರೆ, ಇದು ಯಾರಾದ್ರೂ ಇದಕ್ಕೆ ಬಂದು ಸಹಾಯ ಮಾಡೋರು ಖಂಡಿತವಾಗಿ ಬಂದು ಇವ್ರನ್ನ ಸಂಪರ್ಕಿಸಬಹುದು. ಯಾರಾದ್ರೂ ನೀವು ನಿಮ್ಮ ಒಂದು ಫಂಡ್ ಕೊಡ್ಬೇಕಾದವರು, ಯಾಕೆಂದ್ರೆ ಇದಕ್ಕೆ ತುಂಬಾ ದುಡ್ಡಿನ ಅವಶ್ಯಕತೆ, ತುಂಬಾ ದುಡ್ಡಿನ ಅವಶ್ಯಕತೆ ಇದೆ. ಇದಕ್ಕೆ US consulate, ಅಮೆರಿಕದ ರಾಯಭಾರಿ ಕಚೇರಿ, ಮದ್ರಾಸ್ನಲ್ಲಿರೋ ಅಮೆರಿಕದ ರಾಯಭಾರಿ ಕಚೇರಿ ಮೊದಲು ಇದು ದುಡ್ಡು ಕೊಡ್ತು ಇದನ್ನು ಉಳ್ಸಕ್ಕೆ. ಎಲ್ಲಿ ಅಮೆರಿಕದ ರಾಯಭಾರಿ ಕಚೇರಿ, ಎಲ್ಲಿಯ ಡೆಕ್ಕನ್ ಹೆರಿಟೇಜ್ ಫೌಂಡೇಶನ್, ಎಲ್ಲಿಯ ಮೈಸೂರಿನ ಜಯಲಕ್ಷ್ಮಿ ವಿಲಾಸ ಅರಮನೆ. ನೋಡ್ರಿ, ಎತ್ತನ ಮಾಮರ ಎತ್ತನ ಕೋಗಿಲೆ, ಎಲ್ಲಿಂದನೋ ಬಂದು ದುಡ್ಡು ಹರಿದು ಬರ್ತಾ ಇದೆ. ಹಾಗೆ ಇನ್ನೂ ಸ್ವಲ್ಪ ದುಡ್ಡು ಬರ್ಬೇಕು, CSR fund ಬರ್ಬೇಕು ಇದಕ್ಕೆ. ಎಲ್ಲ ನೀವು ಕಾರ್ಪೊರೇಟ್ ಕಂಪ್ನಿಗಳು ದೊಡ್ಡ ಮನ್ಸು ಮಾಡಿ ಇದಕ್ಕೊಂದಿಷ್ಟು ಹಣ ಕೊಟ್ರೆ ನೀವು ಇದನ್ನ ಒಂದು ಅಮೂಲ್ಯವಾದಂತ ಒಂದು ಕಟ್ಟಡನ ಉಳಿಸ್ಕೊಂಡಂಗಾಗತ್ತೆ, ಅರಮನೆಯನ್ನ ಉಳಿಸ್ಕೊಂಡಂಗಾಗತ್ತೆ, ಮತ್ತು ನೀವು ಮುಂದಕ್ಕೆ ಉಪಯೋಗಿಸ್ಬೋದು ಇದನ್ನ ಅಂತ ಅವ್ರು ಹೇಳ್ತಾ ಇದ್ದಾರೆ. ಮತ್ತು ಇವರು ಗ್ರೂಪ್ ಟೂರ್ಸ್ ಮಾಡ್ತಾರೆ ವೀಕ್ ಡೇಸ್ ಅಲ್ಲಿ. 10 ಜನಕ್ಕಿಂತ ಜಾಸ್ತಿ ಇದ್ರೆ ನೀವು ಈ ಇಮೇಲ್ಗೆ ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ನಿಮ್ಮನ್ನ 10 ಜನನ ಇವರು ನಿಮ್ಮನ್ನ ಎಂಟರ್ಟೈನ್ ಮಾಡಿ ಕರ್ಕೊಂಡೋಗಿ ಎಲ್ಲಾನು ನಿಮ್ಗೆ ಬಿಲ್ಡಿಂಗ್ ಅನ್ನ ತೋರಿಸ್ತಾರೆ. ಈಗಲೇ ಅದಕ್ಕೇನು ಜಾಸ್ತಿ ದಿನ ಕಾಯ್ಬೇಕಾಗ್ಲಿಲ್ಲ, ಈಗಲೇ 10 ಜನಕ್ಕಿಂತ 10ರಿಂದ 30 ಜನ ನೀವೇ ಒಂದು ಗ್ರೂಪ್ ಮಾಡ್ಕೊಂಡು ಇವರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಇವ್ರು ಒಳಗಡೆ ಎಲ್ಲ ತೋರಿಸ್ಕೊಡ್ತಾರೆ ನಿಮ್ಗೆ. ಇನ್ಯಾಕ್ ತಡ, ಇದನ್ನ ನೋಡಿ. ಅಮ್ಮ, ಇದಕ್ಕೆ US consulate ಮಾತ್ರ ದುಡ್ಡು ಹಾಕಿದ್ರೆ ಇನ್ಯಾರು ದುಡ್ಡು ಕೊಟ್ಟಿದ್ದಾರೆ?
ಇಲ್ಲ ಸರ್, ಆಕ್ಚುಲಿ US consulate ಅವ್ರದ್ದು ಫಂಡಿಂಗ್ ಫಸ್ಟ್ ಬಂದಿತ್ತು, ಬಟ್ $300,000 ಬಂದಿರೋದು ನಮಗೆ ಅವರಿಂದ.
$300,000 American dollars.
ಅದು ಆಲ್ಮೋಸ್ಟ್ ಅರೌಂಡ್ 2.5 crores ಆಗುತ್ತೆ. ಅದರಿಂದ ವೆಸ್ಟ್ ಬ್ಲಾಕ್ ವರ್ಕ್ ಸ್ಟಾರ್ಟ್ ಮಾಡಿದೀವಿ. ಮತ್ತೆ ನಮ್ಗೊಬ್ರು ಫೌಂಡರ್ ಇವರು ಹರೀಶ್ ಅಂಡ್ ಬೀನಾ ಶಾ ಫೌಂಡೇಶನ್ ಇಂದ ನಮ್ಗೆ ಅರೌಂಡ್ 30 crores ಬಂದಿದೆ ಫೌಂಡೇಶನ್.
ಹರೀಶ್ ಅಂಡ್ ಬೀನಾ ಶಾ, ನಮಸ್ಕಾರ ಅವ್ರಿಗೆ. 30 ಕೋಟಿ ರೂಪಾಯಿಗಳನ್ನ ಇದಕ್ಕೆ ಕೊಟ್ಟಿದ್ದಾರೆ.
ಮತ್ತೆ ಐಕ್ಯಂ ಫೌಂಡೇಶನ್ ಅಂತ run by Ashish and Manisha Dhawan ಅವರು, founders of the Ashoka University. ಅವರು ಇಲ್ಲಿದ್ದು ಈಸ್ಟ್ ಬ್ಲಾಕ್ದು ಲ್ಯಾಬ್ ಸ್ಟಾರ್ಟ್ ಮಾಡಕ್ಕೆ ಫಂಡಿಂಗ್ ಕೊಟ್ಟಿದ್ದಾರೆ ಸರ್.
ನೋಡಿದ್ರಲ್ಲ ಸ್ನೇಹಿತರೆ, ನೀವು ಕೊಡ್ಬೋದು, ನೀವು ಫಂಡ್ ಕೊಡ್ಬೋದು, ನಿಮ್ಮ ಹೆಸರನ್ನು ಇಲ್ಲಿ ಶಾಶ್ವತ ಉಳ್ಕೊಳ್ಳುತ್ತೆ. ದಯಮಾಡಿ ಎಲ್ಲರೂ ಫಂಡ್ ಕೊಡಿ, ನಮ್ಮ ಅರಮನೆನ ನಾವು ಉಳಿಸ್ಕೊಳ್ಳೋಣ, ಮುಂದಿನ ಪೀಳಿಗೆಗೆ ಇದನ್ನ ತಲುಪಿಸೋಣ ಅಲ್ವಾ? ನಾವು ಮಾಡಬಹುದಾದ ಕೆಲಸ ಇಷ್ಟೇ ಅಲ್ವಾ? ನಾವು ಅದನ್ನೇ ಕೆಲಸ ಮಾಡ್ಬೇಕಾರದು. ಭಗವಂತ ನಮ್ಗೆ ಈ ಕೆಲಸ ಮಾಡಕ್ಕೆ ಅವಕಾಶ ಕೊಟ್ಟಿದ್ದಾನೆ, ನಿಮ್ಮ ಹತ್ರ ದುಡ್ಡು ಕೊಟ್ಟಿದ್ದಾನೆ, ನೀವು ದುಡ್ಡು ಕೊಡಿ, ನಾವು ಅದನ್ನು ಉಳಿಸ್ಕೊ ಅಲ್ವೇನಮ್ಮ?
Yes, definitely.